ಹಲೋ ಎಲ್ರಿಗೂ ನಮಸ್ಕಾರ. ಎಂಥ ಮ್ಯಾಚ್ ಆಗಿತ್ತು ಗುರು! ಜಿತೇಶ್ ಶರ್ಮಾ ಕೊನೆವರೆಗೂ ನರ್ವ್ಸನ್ನು ಹೋಲ್ಡ್ ಮಾಡಿ ಮ್ಯಾಚನ್ನು ವಿನ್ ಮಾಡಿಸಿದ್ರು RCB ತಂಡಕ್ಕೆ. ಇಂಪಾರ್ಟೆಂಟ್ ವಿನ್ನೊಂದಿಗೆ ಟಾಪ್ 2 ಅನ್ನು ಕೂಡ ಪ್ರವೇಶ ಮಾಡಿದ್ದಾರೆ RCB ತಂಡ. ಇದರೊಂದಿಗೆ ಪಂಜಾಬ್ ಕಿಂಗ್ಸನ್ನು ನಾಳೆ ಎದುರಿಸಲಿದ್ದಾರೆ ಕ್ವಾಲಿಫೈಯರ್ 1ನಲ್ಲಿ. ಸೊ ಸಖತ್ತಾಗಿರೋ ಮ್ಯಾಚ್ ಆಗಿತ್ತು ಗುರು, ಎಲ್ಲರೂ ನೋಡಿರ್ತೀರ ಖಂಡಿತವಾಗ್ಲೂ. ಸೊ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಲೇಟ್ ಆಗಿತ್ತು ಅಂತ. ಸೊ ಸಣ್ಣ ವಿಡಿಯೋ ಮಾಡ್ತೀನಿ, ಸಣ್ಣ ವಿಡಿಯೋ. ಈ ವಿಡಿಯೋನ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲ ಟಾಸ್ ಗೆದ್ದ RCB ತಂಡ ಮೊದಲು ಬಾಲಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಸೊ ನುವಾನ್ ತುಷಾರ ಮೊದಲೇ ಬ್ರೇಕ್ ಥ್ರೂ ಕೊಡ್ತಾರೆ, ಬ್ರೆಟ್ಸ್ಕಿ ಅವರನ್ನ ಔಟ್ ಮಾಡ್ತಾರೆ. ಸೊ 3 ಓವರ್ ಪವರ್ ಪ್ಲೇನೇ ಹಾಕ್ಸ್ತಾರೆ ನುವಾನ್ ತುಷಾರ ಅವ್ರನ್ನ. ಸೊ ಒಳ್ಳೆ ವರ್ಕೌಟ್ ಕೂಡ ಆಯಿತು, ಜಾಸ್ತಿ ರನ್ ಏನ್ಸ್ ಕೊಟ್ಟಿರಲಿಲ್ಲ ಅವರು, ಒಂದು ವಿಕೆಟ್ ಕೂಡ ತೆಗೆದಿದ್ರು. ಸೊ ಅದಾದ ಬಳಿಕ ಬಂತು ಒಂಥರ ರೆಕಾರ್ಡ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು ಮಿಚೆಲ್ ಮಾರ್ಷ್ ಮತ್ತು ರಿಷಬ್ ಪಂತ್ ಅವರಿಂದ. ಸೊ 152 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಬರುತ್ತೆ, ಬೌಂಡ್ರಿ ಸಿಕ್ಸರ್ಗಳ ಸುರಿ ಮಳೆಗೈತಾರೆ ಅಂತಲೇ ಹೇಳ್ಬೋದು. ಸೊ ಮಿಚೆಲ್ ಮಾರ್ಷ್, ಪಂತ್ ಇಬ್ಬರು ಕೂಡ ಅರ್ಧಶತಕ ಗಳಿಸಿ ಮುನ್ನುಗ್ತಾ ಇರ್ತಾರೆ. ಸೊ ಭುವನೇಶ್ವರ್ ಕುಮಾರ್ ಬ್ರೇಕ್ ಥ್ರೂ ಕೊಡ್ತಾರೆ, ಮಿಚೆಲ್ ಮಾರ್ಷ್ ಅವ್ರನ್ನ 67ಕ್ಕೆ ಔಟ್ ಮಾಡ್ತಾರೆ. ಸೊ ಒಳ್ಳೆ ಗೇಮ್ ಆಯಿತು ಮಿಚೆಲ್ ಮಾರ್ಷ್ ಅವ್ರಿಗೂ ಕೂಡ. ಇನ್ನು ರಿಷಬ್ ಪಂತ್ ಕೊನೆ ತನಕ ಆಡಿ ತಮ್ಮ 100ನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಸೊ ಇದು ಬೇಕಾಗಿತ್ತು ಪಂತ್ ಅವ್ರಿಗೆ. ಸೊ ಈ ಸೀಸನ್ ಇಡೀ ಸ್ಟ್ರಗಲ್ ಮಾಡ್ತಾಯಿದ್ರು. ಸೊ ನಿನ್ನೆ ಅದ್ಭುತವಾದ 100 ಬಂತು. 61 ಬಾಲ್ನಲ್ಲಿ 118 ರನ್ ಗಳಿಸಿ ಮ್ಯಾಚನ್ನು ಒಳ್ಳೆ ಫಿನಿಶ್ ಕೂಡ ಮಾಡ್ತಾರೆ. 227 ಮಾಡೋದಕ್ಕೆ ಇವರು ಹೆಲ್ಪ್ ಮಾಡ್ತಾರೆ, ನಾಟೌಟಾಗಿ ಉಳಿತಾರೆ ಇನ್ಫ್ಯಾಕ್ಟು. ಸೊ 193ರ ಸ್ಟ್ರೈಕ್ ರೇಟ್ನಲ್ಲಿ 8 ಸಿಕ್ಸ್ ಹಾಗೂ 11 ಬೌಂಡ್ರಿ ಸಹಿತ 118 ರನ್ನನ್ನು ಗಳಿಸ್ತಾರೆ ರಿಷಬ್ ಪಂತ್ ಅವರು. ಸೊ 228 ಅಷ್ಟೇನು ಸಾಧಾರಣ ಏನಲ್ಲ. RCBದು ಇದೇ ಸಕ್ಸಸ್ಫುಲ್ ಹೈಯೆಸ್ಟ್ ರನ್ ಚೇಸ್ ಆಯಿತು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಇಷ್ಟೊಂದು ಚೇಸ್ ಮಾಡೇ ಇರಲಿಲ್ಲ. ಇನ್ನು ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಆ್ಯಸ್ ಯೂಶುವಲ್ ಒಳ್ಳೆ ಪಾರ್ಟ್ನರ್ಶಿಪ್ಪನ್ನು ಕೊಡ್ತಾರೆ. ಅರ್ಧ ಶತಕದ ಜೊತೆ ಆಟವನ್ನು ಕೂಡ ಆಡ್ತಾರೆ. ನಿನ್ನೆ ಕೂಡ 61 ರನ್ಗಳ ಈ ಪಾರ್ಟ್ನರ್ಶಿಪ್ ಬೆಂಕಿ. ಸಾಲ್ಟ್ ಔಟ್ ಆದರೂ ಕೂಡ ಇನ್ನೊಂದು ಕಡೆ ವಿರಾಟ್ ಕೊಹ್ಲಿ ಸಖತ್ತಾಗಿರೋ ಬ್ಯಾಟಿಂಗನ್ನು ಆಡ್ತಾಯಿದ್ರು. ಸೊ ತಮ್ಮ ಅರ್ಧ ಶತಕವನ್ನು ಕೂಡ ಕಂಪ್ಲೀಟ್ ಮಾಡಿ ಇವರೇ ಮ್ಯಾಚ್ ವಿನ್ ಮಾಡಿಸ್ತಾರೆ ಅನ್ನೋ ರೇಂಜ್ಗೆ ಸಖತ್ತಾಗಿ ಆ್ಯಸ್ ಯೂಶುವಲ್ ಹೇಗೆ ಚೇಸ್ನಲ್ಲಿ ಆಡ್ತಾರೋ ಅದೇ ರೀತಿ ಆಡ್ತಾಯಿದ್ರು. ಸೊ ಪತಿದಾರ್ ಬರ್ತಾರೆ. ಸೊ ಒಂದು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಹೊಡೆದು ಅವರು ಕೂಡ ಪಾರ್ಟ್ನರ್ಶಿಪ್ನಲ್ಲಿ ನಿಲ್ತಾರೆ ಅನ್ನೋಷ್ಟರಲ್ಲಿ ವಿಲಿಯಂ ಅವರು ಸ್ಟ್ರೈಕ್ ಮಾಡ್ತಾರೆ. ಬ್ಯಾಕ್ ಟು ಬ್ಯಾಕ್ ವಿಕೆಟನ್ನು ತೆಗಿತಾರೆ. ಇನ್ಫ್ಯಾಕ್ಟು ಲಿಯಾಮ್ ಲಿವಿಂಗ್ಸ್ಟನ್ ಕೂಡ ನೆಕ್ಸ್ಟ್ ಬಾಲಲ್ಲಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಮತ್ತೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋ ಜವಾಬ್ದಾರಿ ಬೇಕಾಗುತ್ತೆ. ಸೊ ಅಗರ್ವಾಲ್ ಚೆನ್ನಾಗೇ ಜೊತೆ ಆಗ್ತಾರೆ ವಿರಾಟ್ ಕೊಹ್ಲಿ ಅವ್ರಿಗೆ. ಸೊ ಈ ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿ ಬರ್ತಾ ಇತ್ತು. ಅಗರ್ವಾಲ್ ಕೂಡ ಸಾಲಿಡ್ ಟಚ್ನಲ್ಲಿ ಕಾಣ್ತಾ ಇದ್ರು ಇನ್ಫ್ಯಾಕ್ಟು. ಸೊ ವಿರಾಟ್ ಕೊಹ್ಲಿ ಇನ್ನೇನು ಅಗ್ರೆಸ್ ಮತ್ತು ಕೂಡ ಇನ್ನು ಮ್ಯಾಚನ್ನು ಡೀಪ್ ತಗೊಂಡು ಹೋಗಬೇಕು ಅನ್ನೋಷ್ಟರಲ್ಲಿ ಔಟ್ ಆಗಿಬಿಡ್ತಾರೆ ಆವೇಶ್ ಖಾನ್ ಅವ್ರಿಗೆ. ಸೊ ಬ್ಯಾಟು ಸ್ಲೈಸ್ ಆಗಿ ಔಟ್ ಆಗಿಬಿಡ್ತಾರೆ. 54 ರನ್ ಗಳಿಸಿ ಇನ್ಫ್ಯಾಕ್ಟ್ ಒಳ್ಳೆ ಇನ್ನಿಂಗ್ಸು. ಸೊ ಅದಾದ ಬಳಿಕನೇ ಬಂದಿದ್ದೆ ಮ್ಯಾಚ್ ಡಿಫೈನಿಂಗ್ ಹಾಗೆಯೇ ಗೇಮ್ ಫಿನಿಶ್ ಮಾಡೋ ಪಾರ್ಟ್ನರ್ಶಿಪ್ ಮಯಾಂಕ್ ಅಗ್ರವಾಲ್ ಮತ್ತು ಜಿತೇಶ್ ಶರ್ಮಾ ಅವರಿಂದ. ಜಿತೇಶ್ ಶರ್ಮಾ ಅಂತಲೂ ಅಬ್ಬರಿಸಿ ಬೊಬ್ಬಿರಿದ್ರು ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಇನ್ನಿಂಗ್ಸ್ ಮತ್ತು ಒಂದೆರಡು ಲಕ್ಕು ಕೂಡ ಸಿಕ್ತು ಇನ್ಫ್ಯಾಕ್ಟು. ಸೊ ನೋ ಬಾಲ್ ಆಗಿತ್ತು, ಇನ್ನೊಂದು ರನ್ಔಟ್ ಕೂಡ ಮಿಸ್ ಆಯಿತು. ಸೊ ಅದೆಲ್ಲ ಬೇಕೇ ಬೇಕಾಗುತ್ತೆ ಇಷ್ಟೊಂದು ರನ್ ಚೇಸನ್ನು ಮಾಡಬೇಕಾದ್ರೆ. ಸೊ ಎಲ್ಲನೂ RCB ಕಡೆನೇ ನಿನ್ನೆ ಬಂತು ಅಂತಲೇ ಹೇಳ್ಬೋದು. ಸೊ ವಿಲಿಯಮ್ ಅವರು ತುಂಬಾ ಎಕ್ಸ್ಪೆನ್ಸಿವ್ ಆಗಿಬಿಟ್ರು. ಇನ್ಫ್ಯಾಕ್ಟ್ ಆಫ್ 2 ವಿಕೆಟ್ಸು ತೆಗೆದ್ರು ಕೂಡ 74 ರನ್ನನ್ನು ಕೊಡ್ತಾರೆ. ಸೊ ತುಂಬಾ ಎಕ್ಸ್ಪೆನ್ಸಿವ್ ಆದರು ಇನ್ಫ್ಯಾಕ್ಟು. ಇನ್ನು ಜಿತೇಶ್ ಶರ್ಮಾ ಎಂತಹ ಇನ್ನಿಂಗ್ಸ್ ಆಡಿದ್ರು ದೇವರೇ ಯಪ್ಪ. ನಾವಂತೂ ಇನ್ಫ್ಯಾಕ್ಟ್ ಒಂದು ಕಡೆ ವಿರಾಟ್ ಕೊಹ್ಲಿ ಔಟ್ ಆದಾಗ ಇನ್ನು ತುಂಬಾ ಕಷ್ಟ ಆಗುತ್ತೆ ಅಂತ ನೋಡ್ತಾ ಇದ್ವಿ ಫಿನಿಶ್ ಮಾಡೋದಕ್ಕೆ. ಆದರೆ ಅದನ್ನು ಸುಲಭ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಜಿತೇಶ್ ಶರ್ಮಾ 33 ಬಾಲ್ನಲ್ಲೇ 85 ರನ್ ಹೊಡಿತಾರೆ. 257ರ ಸ್ಟ್ರೈಕ್ ರೇಟ್ನಲ್ಲಿ 6 ಸಿಕ್ಸ್ ಹಾಗೂ 8 ಬೌಂಡ್ರಿ ಸಹಿತ ಮ್ಯಾಚನ್ನೇ ಮುಗಿಸಿ ಹೋಗ್ತಾರೆ ಅಂತಲೇ ಹೇಳ್ಬೋದು. RCBನೂ ಕೂಡ ಟಾಪ್ 2ಗೆ ತರ್ತಾರೆ. ಇನ್ಫ್ಯಾಕ್ಟು ಇವರು ಕ್ಯಾಪ್ಟನ್ ಆಗಿದ್ರು ನೀನೇ standing captain, captain leading from the front ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಮಯಾಂಕ್ ಅಗ್ರವಾಲ್ ಅವರ ಕಾಂಟ್ರಿಬ್ಯೂಷನನ್ನು ಮರೆಯೋ ಹಾಗೇನೇ ಇಲ್ಲ. ಇನ್ಫ್ಯಾಕ್ಟು ಎರಡು ಪಾರ್ಟ್ನರ್ಶಿಪ್ ಇಂಪಾರ್ಟೆಂಟ್ ಪಾರ್ಟ್ನರ್ಶಿಪ್ಪಲ್ಲಿ ಇರ್ತಾರೆ. ಇನ್ಫ್ಯಾಕ್ಟ್ ವಿರಾಟ್ ಕೊಹ್ಲಿ ಅವರ ಜೊತೆಯೂ ಕೂಡ ಕೊಂಚ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆಮೇಲೆ ಜಿತೇಶ್ ಶರ್ಮಾ ಜೊತೆ ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ. 41 ಇಂಪಾರ್ಟೆಂಟ್ ರನ್ಸ್ ಅಂತಲೇ ಹೇಳ್ಬೋದು. ಸೊ ಇವರನ್ನು ಅಪ್ರಿಷಿಯೇಟ್ ಮಾಡೋದನ್ನು ಕೂಡ ಮರೆಯೋದಕ್ಕೆ ಹೋಗಬಾರ್ದು. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅದ್ಭುತ ಜಯ RCB ತಂಡಕ್ಕೆ. ಟಾಪ್ 2 ಕೂಡ ಲಗ್ಗೆ ಇಟ್ಟಿದ್ದಾರೆ. ಇದರೊಂದಿಗೆ ಪಂಜಾಬ್ ಕಿಂಗ್ಸನ್ನ ನಾಳೆ ಕ್ವಾಲಿಫೈಯರ್ 1ನಲ್ಲಿ ಎದುರಿಸಲಿದ್ದಾರೆ. ನಾಳೆ ಗೆದ್ದರೆ ಡೈರೆಕ್ಟ್ ಫೈನಲ್ ಪ್ರವೇಶ ಮಾಡ್ತಾರೆ. ಸೊ ಫಿಂಗರ್ ಕ್ರಾಸ್ಡ್, ಅದೇ ಥರ ಆಗಲಿ, ನಾಳೆ ವಿನ್ ಆಗಿ ಫೈನಲನ್ನು ಪ್ರವೇಶ ಮಾಡಲಿ. ಸದ್ಯಕ್ಕೆ 1-1 ವಿಕ್ಟ್ರಿನ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಇದೇ ರೀತಿ ಫೈನಲ್ ಕೂಡ ಗೆಲ್ಲಿ ಅಂತ ನಾವು ಆಶಿಸೋಣ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಳು ಸಬ್ಸ್ಕ್ರೈಬ್ ಮಾಡಿ. Thank you.